ಅಯ್ಯೋ ಅಯ್ಯೋ ಅಯ್ಯೋ, ಪಾಪಿಷ್ಟು ನನ್ ಮಗನೇ, ನೀನ್ ಹಾಳಾಗ್ ಹೋಗ್ತೀಯ. ಮಗು ಹತ್ರ ಕಾಸಿಟ್ಕೊಂಡು ಆಟ ಆಡ್ಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ ನಿನ್ಗೆ. ಅವತ್ ಈ ಆಟ ಆಡಿದ ತಾನೇ ಮಗು ಕಾಸು ನುಂಗಿದ್ದು. ಅಷ್ಟು ಹೊಡೆದಿದ್ದೀನಿ ನಿನ್ಗೆ, ಇನ್ನೂ ಬುದ್ಧಿ ಬರ್ಲಿಲ್ವಾ? ಇನ್ನೊಂದ್ಸಲ ಕಾಸು ಮುಟ್ಟೋಡು, ನಿನ್ ಕೈ ಮೇಲೆ ಬರೆ ಹಾಕ್ಬಿಡ್ತೀನಿ.
ಏಯ್, ಮಗುನ್ ತಗೊಂಬ ಇಲ್ಲಿ. ಹ್ಮ್, ಬರ. ಇನ್ಮೇಲೆ ನೀನ್ ನನ್ನ ಮಗುನ್ ನೋಡ್ಕೊಳ್ಳೋದು ಬೇಡ, ತಗೋ ನಿನ್ ಸಂಬಳನ.
ನನ್ ತಪ್ಪಾಗೋಯ್ತು ಮೇಷ್ಟ್ರೆ, ಇನ್ಯಾವತ್ತೂ ಹೀಗಾಗೋದಕ್ ಬಿಡೋದಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ
ಮಗು ಕಾಸು ನುಂಗಿದ್ದಕ್ಕೂ ನನಗೆ ಚಿಂತೆ ಇಲ್ಲ, ಆದ್ರೆ ನೀನ್ ಮಾಡಿದ ತಪ್ಪನ ಪರಿಮಳ ಮೇಲೆ ಹಾಕಿ ಬಾಯಿ ಮುಚ್ಕೊಂಡಿದ್ಯಲ್ಲ, ಅದೇ ತಪ್ಪು.
ಮೇಷ್ಟ್ರೆ.
ಸರ್, ಸರ್ ನಿಂತ್ಕೊಳ್ಳಿ ಸರ್. ಒಂದು ಚಿಕ್ಕ ತಪ್ಪಿಗೋಸ್ಕರ ಅವಳಿಗೆ ಎಷ್ಟು ದೊಡ್ಡ ಶಿಕ್ಷೆ ಕೊಡಬೇಡಿ ಸರ್, ಪ್ಲೀಸ್.
ಇನ್ ನೀವು ಆಕೆಗೆ ಊಟ ಬಡಿಸಬಹುದು.
ಅಯ್ಯಯ್ಯೋ, ಇದೇನಿದು?
ಅವತ್ತು ಮಗು ಕಾಸು ನುಂಗ್ದಾಗ ದೇವ್ರ ಹತ್ರ ಬೇಡ್ಕೊಂಡಿದ್ಲಂತೆ, ಮಗು ಬದುಕ್ಬಿಟ್ರೆ ನೆಲದ ಮೇಲೆ ಊಟ ಮಾಡ್ತೀನಿ ಅಂತ.
ಇಂಥ ವ್ರತಗಳೆಲ್ಲ ಇದೆಯಾ?
ಇಷ್ಟೇ ಇರೋದು. ಈ ಸಾಲಿನ ಕೂತ್ಕೊಂಡವ್ರಿಗೆ ಯಾರಿಗೂ ಊಟ ಇಲ್ಲ. ನಿಮ್ ನಿಮ್ ಮನೆಗೆ ಹೋಗ್ತೀನಿ.
ಏ ಬಾರೋ. ಏನಪ್ಪ, ನಿಜವಾಗಲೂ ಊಟ ಇಲ್ವಾ?
ಆ ಒಂದ್ಸಲ ಹೇಳಿದ್ರೆ ಅರ್ಥವಾಗಲ್ವಾ?
ಯಾಕಿಲ್ಲ ಅಂತ್ಯಾ?
ಇಲ್ಲ ಅಂದ್ರೆ ಆಗೋಯ್ತು ಅಂತ ಅರ್ಥ.
ನಾನೋಗಿ ಮೆಸ್ ಹತ್ರ ಹೇಳ್ತೀನಿ.
ಯಾವ ದೊಡ್ಡ ಮೇಷ ಹೋಗಲೇ.
ಏನದು ಹುಡುಗರ ಜೊತೆ ಗಲಾಟೆ?
ಸರ್, ಗಲಾಟೆ ಏನಿಲ್ಲ ಸರ್, ಹುಡುಗರು ಊಟ ಸರಿಯಾಗಿಲ್ಲ ಅಂತಿದ್ರು.
ಇಲ್ಲ ಸರ್, ಇವನ್ ಸುಳ್ಳು ಹೇಳ್ತಾ ಇದ್ದಾನೆ. ಇಪ್ಪತ್ತು ಹುಡುಗರಿಗೆ ಊಟ ಸಾಲಿಲ್ಲ, ಕೇಳಿದ್ರೆ ಆಗೋಯ್ತು ಅಂತ ಹೇಳ್ತಾನೆ.
ಯಾಕೋ ಇಪ್ಪತ್ತು ಹುಡುಗರು ಊಟ ಕಡಿಮೆ ಬಂತು?
ಮೊದಲು ಬಂದು ಕೂತಿರೋರು ಸ್ವಲ್ಪ ಜಾಸ್ತಿ ಜಾಸ್ತಿ ತಿಂತಾರ ಸರ್.
ಇಲ್ಲ ಸರ್, ಎರಡ್ ಸೌಟ್ ಹಾಕೋ ಜಾಗದಲ್ಲಿ ಒಂದೇ ಸೌಟ್ ಹಾಕೋದು, ಹಂಗು ಅನ್ನ ಸಾಲಲ್ಲ ಅಂತಾನೆ. ಒಂದು ತಿಂಗಳಿಂದ ಈಗ ಮಾಡುತ್ತಾನೆ ಸರ್. ಕೇಳಿದ್ರೆ ಹೊಡೆಯಕ್ಕೆ ಬರ್ತಾನೆ.
ಈಗೇನಂತೀಯೋ?
ಲೇ ಹನುಮಂತು, ಊಟ ತರೋದಷ್ಟೇ ನಮ್ ಕೆಲ್ಸ, ಆಗೋಗಿದ್ದಕ್ಕೆಲ್ಲ ಉತ್ತರ ಹೇಳೋ ಕೆಲ್ಸ ನಮ್ದಲ್ಲ. ಹತ್ತೋ ವ್ಯಾನು.
ಸರ್ ಇಲ್ಲಿ ಬನ್ನಿ ಸರ್.
ಯಾಕಿಷ್ಟು ಲೇಟು?
ಊಟ ಕೊಡೋ ಜಾಗದಲ್ಲಿ ಸ್ವಲ್ಪ ಲೇಟ್ ಆಯ್ತು, ಹಂಗೆ ಮಕ್ಕಳು ಕುಡಿಯಕ್ ನೀರ್ ತಗೊಂಡೋಗೋಣ ಅಂತ ಬಂದೆ.
ಊಟ ತಗೊಂಬತ್ತೀರಾ, ಹಂಗೆ ನೀರ್ ತಗೊಂಬರಕ್ಕಾಗಲ್ವಾ? ದಿನಾ ಇದೇ ಗೋಳಾಗೋಯ್ತು.
ಏ ರುದ್ರ, ವ್ಯಾನ್ ನಲ್ಲಿ ಕ್ಯಾನ್ ಇದೆ, ನೀರ್ ತುಂಬು. ಗೋಪಣ್ಣ, ಒಂದ್ ಸ್ಪೆಷಾಲಿಟಿ ಹಾಕೋ.
ಆಯ್ತಣ್ಣ.
ನಿಂತ್ಕೊಳ್ಳೋ ಅಲ್ಲಿ. ಏಯ್, ಏನದು? ಖಾಲಿ can sir. ಕೆಳಗಿಳ್ಸು, ಕೆಳಗಿಳ್ಸು, ಏನಿದೆ ನೋಡ್ತೀನಿ.
ಮಕ್ಕಳು ಊಟ.
ಏನ್ರೋ ನೀರ್ ಕೊಡೋ ನೆಪ್ತಲ್ಲಿ ಮಕ್ಳು ಅನ್ನನೆಲ್ಲ ಮಾರ್ಕೋತಿರಲ್ರೋ? ಥೂ.
ಗೌರ್ಮೆಂಟ್ ಫ್ರೀ ಆಗಿ ಕೊಟ್ರು ನೀವು ಫ್ರೀಯಾಗಿ ಕೊಡಲ್ವಲ್ರೋ? ಮಕ್ಕಳು ಸ್ಕೂಲಲ್ಲಿ ಹಸ್ಕೊಂಡಿದ್ದಾರೆ, ಇದನ್ನೆಲ್ಲ ಅಲ್ಲಿಗೆ ಸಾಕ್ಸಿ.
ಏ ಮೇಷ್ಟ್ರು, ನಮಗ್ ಆರ್ಡರ್ ಮಾಡೋ ಕೆಲಸ ನೀನ್ ಮಾಡ್ಬೇಡ. ನಿನಗ್ ಗೌರ್ಮೆಂಟ್ ಯಾವ್ದಕ್ ಸಂಬಳ ಕೊಡುತ್ತೋ ಅದಕ್ಕೆ ಕೆಲಸ ಮಾಡು, ಗೊತ್ತಾಯ್ತಾ? ಏಯ್, ಏನ್ ನೋಡ್ತಾ ಇದ್ದೀರಾ? ಹ್ಮ್, ಸಾಗಿಸ್ರೋ.
ಮೇಷ್ಟ್ರ ಕಣ್ಗೆ ಮೆಣಸಿನ ಪುಡಿ ಬಿದ್ದೋಗಿದೆ ಕಣೋ. ಅಕ್ಕ ಅಕ್ಕ, ಅಲ್ಲಿ ಮೇಷ್ಟ್ರಿಗೂ ಬಂಡವರ್ಗೂ ದೊಡ್ಡ ಹೊಡೆದಾಟ ನಡೀತಾ ಇದೆ.
ಏನು ನೀರು? ಸರಿ.
ಪರಿಮಳ, ಪರಿಮಳ,
ಪರಿಮಳ, ಪರಿಮಳ, ಶ್ರೀದೇವಿ ಶ್ರೀದೇವಿ ಅಂತ ಪ್ರಾಣ ಬಿಡ್ತಿಯಲ್ಲೇ.
ಆ
ನಮ್ಮೂರ್ ಟೆಂಟ್ಗೆ ಶ್ರೀದೇವಿ ಸಿನಿಮಾ ಬಂದಿದೆ. ನಾನು ನನ್ ಗಂಡ ಹೋಗ್ತಾ ಇದ್ದೀವಿ. ಆ ನೀನು ಬರ್ತೀನಿ?
ನಾನ್ ಬರಲ್ಲಮ್ಮ, ನಮ್ಮ ಯಜಮಾನ್ರಿಗೆ ಸಾವಿರ ಕೆಲ್ಸ. ಹೆಂಡತಿನ ಸಿನಿಮಾ ಕರ್ಕೊಂಡು ಹೋಗೋಷ್ಟು ಟೈಮು ಅವ್ರಿಗೆ ಎಲ್ಲಿದೆ?
ಅಯ್ಯೋ, ಅವ್ರು ಬರ್ದಿದ್ರೇನಂತೆ, ನೀನ್ ಬಾ, ಮೂವರು ಸೇರಿ ಹೋಗೋಣ.
ನೀನು ನಿನ್ ಗಂಡನ್ ಪಕ್ಕದಲ್ಲಿ ಕೂತ್ಕೊಂಡು ನೋಡಕ್ ಹೋಗ್ತಾ ಇದೀಯಾ, ಮತ್ತೆ ನಾನ್ ಯಾಕೆ? ನೀನ್ ಹೋಗು.
ಏನೇ ಇದು, ಸನ್ಯಾಸಿನಿ ಆಗ್ಬಿಟ್ಯಾ? ಶ್ರೀದೇವಿ ಅಂದ್ರೆ ಊಟ ತಿಂಡಿ ಎಲ್ಲ ಬಿಟ್ ಬರ್ತಿದ್ಯಲ್ಲೇ, ಮದ್ವೆ ಆದ್ಮೇಲೆ ಎಲ್ಲ ಬಿಟ್ಬಿಟ್ಯಾ? ಸರಿನಮ್ಮ, ಬರ್ತೀನಿ.
ಹ್ಮ್, ನನಗ್ ಮನೇಲೆ ದೊಡ್ಡ ಸಿನಿಮಾ ಇದೆಯಮ್ಮ. ನನ್ ಗಂಡ ಹೇಳ್ದಾಗ ತಾನೇ ನಾನ್ ಕೇಳ್ಬೇಕು. ಬೆಳಿಗ್ಗೆಯಿಂದ ಗಾಣದೆ ತಿಂತರ ದುಡಿತೀನಿ. ನನ್ ಗಂಡನಿಗೆ ಕಾಫಿ ಮಾಡ್ತೀನಿ, ನೀರ್ ಕಾಯಿಸ್ತೀನಿ, ಅಡ್ಗೆ ಮಾಡ್ತೀನಿ, ಬಟ್ಟೆ ಒಗಿತೀನಿ, ಹಿಟ್ಟು ಬೀಸ್ತೀನಿ. ಈ ಸಂತೋಷದಲ್ಲೇ ನನ್ನ ಹೊಟ್ಟೆ ತುಂಬ ಹೋಗುತ್ತೆ. ಇನ್ ಸಿನಿಮಾ ಬೇರೆ ಕೇಡು. ಎಲ್ಲ ನನ್ ಹಣೆ ಬರಹ.
ಪರಿಮಳ, ಕಾಫಿ ಮಾಡ್ತಾ ಇದೀಯಾ?
ಹ್ಮ್, ಕಾಣಿಸ್ತಿಲ್ವಾ?
ಕಾಫಿ ಎಲ್ಲ ಬೇಡ, ಬಟ್ಟೆ ಬದಲಾಯಿಸ್ಕೊ, ಸಿನಿಮಾಗೆ ಹೋಗೋಣ.
ನಿಜವಾಗ್ಲೂ?
ಅಯ್ಯೋ ಬೇಗ ಬನ್ರಿ, ಟೈಮ್ ಆಯ್ತು. ಬೇಗ ಕೊಡಿ.
ಏನೇ ಅದು ಶಬ್ದ? ಏನೋ ಬಿದ್ದಂಗಾಯ್ತಲ್ಲ.
ಮೊಳೆ ಲೂಸ್ ಆಗಿತ್ತು ಅಂತ ಕಾಣುತ್ತೆ. ನಾಳೆ ನಾನು ಹೊಸ ಕಟ್ನ ಹಾಕಿಸ್ತೀನಿ ಬಿಡಿ.
ಸರಿ ನಡಿ ಹೋಗೋಣ.
ಸ್ವಲ್ಪ ಇರಿ, ಗುಡಿಸ್ ಬಂದ್ಬಿಡ್ತೀನಿ. ಮುನಿಯಕ್ಕ, ನಾನು ನಮ್ಮ ಯಜಮಾನ್ರು ಶ್ರೀದೇವಿ ಸಿನಿಮಾಗೆ ಹೋಗ್ತಾ ಇದೀವಿ, ಬರ್ಲಾ?
ಹಾ ಹೋಗುತ್ತಾ?
ಬನ್ನಿ ಹೋಗೋಣ. ತಾತ ತಾತ, ನಾನು ನಮ್ಮ ಯಜಮಾನ್ರು ಸಿನಿಮಾಗೆ ಹೋಗ್ತಾ ಇದೀವಿ.
ಚೆನ್ನಾಗಿರಮ್ಮ.
ಅಕ್ಕ ಅಕ್ಕ, ನಾನು ನಮ್ಮ ಯಜಮಾನ್ರು ಸಿನಿಮಾಗೆ ಹೋಗ್ತಾ ಇದೀವಿ. ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಡ್ತೀಯ ಅಕ್ಕ?
ಹೇಳ್ತೀನಿ.
ಹುಚ್ಚಿ ತರ ಬೀದಿಯಲ್ಲಿ ಲೊಟ ಲೊಟ ಅಂತ ಡಂಗೂರ ಬಾರಿಸ್ದೆ, ಗಂಭೀರವಾಗಿ ಬಾ.
ಅಯ್ಯೋ ದೇವ್ರೇ, ಏನೋ ಇದು ಅನ್ಯಾಯ. ಇವನ್ ಕಣ್ಣು ಇಷ್ಟಪ್ಪ ಊದ್ಕೊಂಡಿದೆ, ಹೆಂಗೆ ಇಟ್ಬಿತ್ತ ಇಷ್ಟು?
ಅವ್ರ ಚಿಕ್ಕಮ್ಮ ಸೌದೆ ತಗೊಂಡ್ ಹೊಡೆದ್ಬಿಟ್ಲು.
ಅಯ್ಯೋ ಶಿವನೇ, ಅಂಥ ತಪ್ಪು ನೀನೇನಪ್ಪ ಮಾಡ್ದೆ?
ಇವ್ರ ಚಿಕ್ಕಮ್ಮ ಅವ್ರ ಮಗಂಗ್ ಮಾತ್ರ ಹೊಸ ಬಟ್ಟೆ ಕೊಡ್ಸಿದ್ಲು, ನಂಗೂ ಕೊಡ್ಸು ಚಿಕ್ಕಮ್ಮ ಅಂತ ಕೇಳಿದಕ್ಕೆ ಏನೋ ನನ್ ಮಗನ್ ಸಮ ನೀನು ಇರ್ಬೇಕಂತ ಏನೋ ಅಂತ ಸೌದೆ ತಗೊಂಡ್ ಬರ್ಸಿದ್ಲು.
ಅಯ್ಯೋ,
ಅವರಪ್ಪಂಗೆ ಬಡ್ಕೊಂಡೆ ಎರಡನೇ ಮದುವೆ ಮಾಡ್ಕೊಂಬೇಡ ಅಂತೇಳಿ, ಕೇಳಿಲ್ಲ. ನನ್ಗೆ ಆವಾಗಲೇ ಗೊತ್ತು ಚಿಕ್ಕಮ್ಮನ ಕೈಗೆ ಸಿಕ್ಕಿದ್ರೆ ಇವನ್ ಕತೆ ಇಷ್ಟೇ ಅಂತ.
ಇವ್ರ ಅಪ್ಪಂದೇನಪ್ಪ ತಪ್ಪು? ಇವ್ರ ಚಿಕ್ಕಮ್ಮ ಬಂದ್ ಹೊಸ್ರಲ್ಲಿ ಇವನ್ನ ತನ್ನ ಮಗು ಅಂತ ಎತ್ಕೊಂಡು ಊರೆಲ್ಲ ಸುತ್ತೋಳು. ಅವಳ ಹೊಟ್ಟೆಲ್ ಒಂದ್ ಮಗು ಹುಟ್ಟಿದ್ಮೇಲೆ ತಾನೆ ಇವನಿಗೆ ಹಿಡ್ಕೊಂಡಿದ್ದು ಚಿಕ್ಕಮ್ಮನ್ ಭೂತ. ಒಂದೊಂದ್ ದಿನ ಒಂದೊಂದ್ ಕಾಟ ಈ ಮಗುಗೆ. ಒಂದಿನ ಪರ್ಕೆ ಪೂಜೆ, ಒಂದಿನ ಚಪ್ಲಿ ಪೂಜೆ. ಛೇ ಛೇ ಛೇ.
ಪ್ರಪಂಚದಲ್ಲಿ ಹೆತ್ತಮ್ಮ ಹೆತ್ತಮ್ಮನೇ, ಚಿಕ್ಕಮ್ಮ ಚಿಕ್ಕಮ್ಮನೇ.
ಯಾಕೋ ನನಗೆ ತಲೆ ನೋಯ್ತಾ ಇದೆ, ನಾಳೆ ಹೋಗೋಣ ಸಿನಿಮಾಗೆ. ಅಳ್ಬೇಡ ಕಣೋ. ಹ್ಮ್, ನಿದ್ರೆ ಬಂದ್ರೆ ಇದೊಂದು ತಾಪತ್ರೆ ಅವನಿಗೆ. ಆ ಏನೇ ಅದು ಒಳಗ್ ಶಬ್ದ?
ಆ ನಾನೇನ್ ಬೇಕು ಅಂತ ಮಾಡ್ಲಿಲ್ಲ ದೊರೆ, ಕೈ ತಪ್ಪಿ ಬಿದ್ದೋಯ್ತು. ಈ ಮನೇಲಿ ನಾನು ಏನ್ ಮಾಡಿದ್ರು ತಪ್ಪು. ದಿನ ಕೊರ್ಗಿ ಕೊರ್ಗಿ ಸಾಯೋದಕ್ಕಿಂತಲೂ ಒಂದೇ ಸರಿ ಗೊಟ್ಟೆ ಕಂಡ್ಬಿಟ್ರೆ ಇಲ್ಲಿರೋರ್ಗೆಲ್ಲ ನೆಮ್ಮದಿಯಾಗಿರುತ್ತೆ.
ನೋಡೆ, ಏನಾದ್ರೂ ಹೇಳೋದಿದ್ರೆ ನೇರವಾಗಿ ಹೇಳು, ಕೊಂಕಣ ಸುದ್ದಿ ಮೈಲಾರಕ್ಕೆ ಬರ್ಬೇಡ.
ಯಾರು ನಾನಾ ಸುತ್ತಿ ಬಳಸಿ ಮಾತಾಡೋಳು? ಸಿನಿಮಾಗ್ ಬಾ ಅನ್ನೋದು, ದಾರಿಲ್ ತಲೆನೋವು ಅಂತ ನೆಪ ತೆಗೆಯೋದು, ಮನೆಗೆ ವಾಪಸ್ ಕರ್ಕೊಂಡ್ ಬರೋದು, ಈ ಟೆಕ್ನಿಕ್ಗಳೆಲ್ಲ ನಮಗ್ ಗೊತ್ತಿಲ್ಲಪ್ಪ. ನೀವು ಮೊದ್ಲೇ ಮದ್ವೆ ಆಗಿ ಅನುಭವ ಇರೋರು, ಇಂಥವೆಲ್ಲ ಮಾಡಿ ರೂಢಿ. ನಮಗೆ ಇದೇ ಮೊದಲನೇ ಮದ್ವೆ, ನೀವೇ ಮೊದಲನೇ ಗಂಡ.
ಒಂದು ಸಾಧಾರಣ ಸಿನಿಮಾ ವಿಷಯಕ್ಕೆ ಇಷ್ಟೊಂದು ಮಾತಾ?
ಹೌದು, ನನ್ ಸುಖದಲ್ಲಿ ಮುಳುಗ್ಸಿ ತೇಲಿಸ್ತಾ ಇದ್ದೀರಲ್ಲ. ಹೆಂಡತಿ ಆದಾಗಿಂದು ಒಂದ್ ಸೀರೆ ಕೇಳಿದಿನ, ಒಂದ್ ಹೂ ಕೇಳಿದಿನ? ಉಪ್ಪು ಖಾರ ಕೂಡ ತಿಂದೆ ಸಂಸಾರ ಮಾಡ್ತಿದ್ದೀನಿ. ಇವತ್ತೇನೋ ಮಾರಾಯರು ಸಿನಿಮಾ ತೋರಿಸ್ತಾರೆ ಅಂತ ಸಂತೋಷವಾಗಿ ಬಂದ್ರೆ ನಿಮ್ ಕಣ್ಣಿಗೆ ಹಿಡ್ಸೋದೇ ಇಲ್ವಲ್ಲ.
ಏನಾಯ್ತೆ?
ಕೈ ಬಿಡಿ.
ಏನಾಯ್ತು ಹೇಳೆ?
ನನಗೇನಾದ್ರೆ ನಿಮ್ಗೇನು, ಕೈ ಬಿಡಿ.
ಸರಿ ಇರು, ಬರ್ತೀನಿ.
ಏನ್ರಿ, ಪಂಡಿತ್ರ ಮನೆಗೆ ಹೋಗಿದ್ರಾ?
ನಾನಲ್ಲಿ ಹೋಗ್ಲಿಲ್ವಲ್ಲ.
ಮತ್ತೆಲ್ಲಿಗೆ ಹೋಗಿದ್ರಿ?
ನಿಮ್ಮ ಅಮ್ಮನ ಮನೆಗೆ ಹೋಗಿ ಪರಿಮಳ ವಾಂತಿ ಮಾಡಿದಾಳೆ, ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಬಂದೆ.
ಅಯ್ಯೋ, ಆಹಾ, ನನ್ನ ರಣಧೀರ ಏನಂತ ಹೇಳಿ ಬಂದ್ರಿ?
ಪರಿಮಳ ವಾಂತಿ ಮಾಡಿದಾಳೆ, ಬೇಗ ಬನ್ನಿ ಅಂದೆ.
ಅಯ್ಯಯ್ಯೋ, ನಿಮ್ಮಿಂದ ನಾನಿಲ್ಲಿ ಚಿತ್ರಹಿಂಸೆನ ಅನುಭವಿಸ್ತಾ ಇರೋ ಸಾಲ್ದು ಅಂತ ಊರಲ್ಲೆಲ್ಲ ನನ್ ಮಾನ ತೆಗೆದು ಬಂದ್ರಲ್ರಿ.
ನಾನೇನ್ ತಪ್ಪು ಮಾಡ್ದೆ?
ಏನ್ ಮಾಡದ್ನಾ ಅಲ್ರಿ, ನಮ್ ಮದ್ವೆ ಆಗಿ ಐದ್ ತಿಂಗ್ಳಾಯ್ತಾನೆ, ಇನ್ನು ಏನು ಇಲ್ವಾ ಅಂತ ಈ ಊರ್ ಹೆಂಗಸ್ರೆಲ್ಲ ನನ್ ಕೇಳ್ತಿದಾರೆ. ನೀವು ಹೋಗ್ ನಮ್ಮಮ್ಮನ್ಗೆ ನಿಮ್ ಮಗಳು ವಾಂತಿ ಮಾಡ್ಕೊಂಡಿದ್ದಾಳೆ ಅಂದ್ರೆ ಅವ್ರು ಏನ್ ತಿಳ್ಕೊಳಲ್ಲ? ನಾನ್ ಬಸ್ರಿ ಆಗಿದ್ದೀನಿ ಅಂತ ತಿಳ್ಕೊಳಲ್ವೇನ್ರಿ?
ಓಹೋ, ಆ ತರ ಒಂದು ವಿಷಯ ಇದೆಯಾ?
ಇಲ್ದೇ ಇರುತ್ತಾ? ಇಲ್ಲಿ ನಮ್ಮಿಬ್ರ ಮಧ್ಯೆ ಏನ್ ನಡೀತಿದೆ ಅಂತ ಅವ್ರಿಗೇನ್ ಗೊತ್ತು? ಬೇಗ ಹೋಗಿ ಅವ್ರಿಗೆ ಹೇಳ್ಬಿಟ್ ಬನ್ನಿ, ಅಂಥದ್ದೇನು ಇಲ್ಲ ಅಂತ.
ಆ ಅಯ್ಯೋ,
ಏನ್ರಿ ಹೇಳ್ಬಿಟ್ ಬಂದ್ರ?
ಆ ಆ ಬಂದೇ ಬಿಟ್ರು.
ಅಯ್ಯೋ,
ಪರಿಮಳ, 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 ಏಯ್ ಪರಿಮಳ, ವಾಂತಿ ಮಾಡುದು ನಿನ್ ಮೂತಿ ಹಾಗೆ ಇದೆಯಲ್ಲೇ. ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಗೊತ್ತಿಲ್ದ ಕೂತಿರೋ ನಿನ್ ಗಂಡನ್ ಮೂತಿ ನೋಡು ಹೇಗಿದೆ.
ಆ ಅಳಿ ಅಂದ್ರೆ ಹಂಗು ಹಿಂಗು ಒಂದ್ ಒಳ್ಳೆ ಸುದ್ದಿ ಕೊಟ್ಬಿಟ್ರಲ್ಲ.
ಪರಿಮಳ, ನಂಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ಇಲ್ವಾ ಮತ್ತೆ, ಇಷ್ಟು ದಿನ ಆಡ್ಕೊಳ್ತಿದ್ರು ನಮ್ಮೂರ್ನವ್ರು.
ಗಂಡ್ಸಂಗ್ ಸುತ್ತಿದ್ಲು, ಇವಳಿಗೆಲ್ ಮಕ್ಳಾಗುತ್ತೆ ಅಂತಿದ್ರು.
ಅದಾದ್ರೂ ಪರವಾಗಿಲ್ಲ, ಸುಳ್ಳನ್ ಸತ್ಯ ಮಾಡಿ ಮಗುನ್ ದಾಟಿದ್ಲು. ಅವಳು ಹೊಟ್ಟೆಲ್ ಮಗು ಹುಟ್ಟುತ್ತಾ ಅಂತ ಆ ಹೂ ಮಾರೋನ್ ಹೆಂಡ್ತಿ ದಿನ ಶಾಪ ಹಾಕ್ತಿದ್ಲು.
ಅಳಿ ಅಂದ್ರೆ ನನ್ನ ಮಗಳು ಎಷ್ಟು ದೊಡ್ಡ ತಪ್ಪು ಮಾಡಿದಾಳೆ ಅಂತ ಇಡೀ ಊರಿಗೆ ಗೊತ್ತು. ಅದನ್ನೆಲ್ಲ ನಿಮ್ ಹೊಟ್ಟೆಗೆ ಹಾಕೊಂಡು ನನ್ನ ಮಗಳು ಹೊಟ್ಟೆ ತುಂಬಿಸ್ಬಿಟ್ರಿ. ನಾನ್ ನಿಮ್ ಋಣಕ್ಕೆ ಬಿದ್ದೋದೆ ಅಳಿ ಅಂದ್ರೆ, ನಾನ್ ನಿಮ್ ಋಣಕ್ಕೆ ಬಿದ್ದೋದೆ.
ಮೇಷ್ಟ್ರೆ, ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಎಲ್ಲ ಕೊಡ್ಬೇಕಾದ್ದು ಕ್ಷಮೆ ಅಂತ ನೀವು ತಾನೇ ಮಕ್ಕಳಿಗೆ ಹೇಳ್ಕೊಡೋದು. ಅಂತೂ ನೀವು ಹೇಳ್ದಂಗ ನಡ್ಕೊಂಡ್ಬಿಟ್ರಿ ಮೇಷ್ಟ್ರೆ. ನೀವು ನಿಜವಾಗ್ಲೂ ಒಬ್ಬ ದೈವಿಕ ಪುರುಷರು.
ಆ ಅಲ್ಲ, ನೋವು ಗೀವು ಕಾಯಿಲೆ ಕಸಾಲೆ ಅಂದ್ರೆ ಅರ್ಧ ರಾತ್ರಿ ಬಂದು ಈ ಪಂಡಿತ ವೆಂಕಟಪ್ಪನ ಮನೆ ಬಾಗಿಲು ತೊಡ್ತೀರಾ? ಆ ಇಂಥ ಒಳ್ಳೆ ವಿಷಯಕ್ಕೆ ಒಂದು ಮಾತು ತಿಳಿಸೋದು ಬ್ಯಾಡ್ವೋ?
ಈಗ ಅದೆಲ್ಲ ಯಾಕೆ? ಮೊದಲು ನನ್ನ ಮಗಳು ನೋಡಿ ಹೋಗಿ.
ಆ ಆ ಆ ಆ ಆ ಆ ಆ ಎಲ್ಲಮ್ಮ ಜರ್ಗಮ್ಮ.
ಪರಿಮಳ, ಯಾಕಮ್ಮ ಅಳ್ತಾ ಇದ್ಯಾ? ಹೆರಿಗೆ ಅಂದ್ರೆ ಹೆದರಿಕೆನೆ? ಹೆದರ್ಕೋಬೇಡ, ನಾನೇ ನಿಂತು ನಿನ್ ಹೆರಿಗೆ ಮಾಡಿಸ್ತೀನಿ.
ಪಂಡಿತ್ರೆ, ಏನ್ ಯೋಚನೆ ಮಾಡ್ತಿದ್ದೀರಾ? ಅವಳಿ ಜವಳಿನ?
ಅಥವಾ ನಿಮ್ ನಾಟಿ ವೈದ್ಯದಲ್ಲಿ ಅದೇನು ಅಂತಲೇ ಗೊತ್ತಾಗ್ಲಿಲ್ವೋ?
ಆಲೆ ಬಾರ್ಸೋದ್ ನಿಲ್ಲಿಸ್ರಯ್ಯ. ನೋಡಿ, ಇಲ್ಲಿ ನಾವು ನೀವು ಸಂತೋಷ ಪಡುವಂತ ವಿಷಯ ಏನೂ ಇಲ್ಲ. ಇದು ಬರೀ ಪಿತ್ತದ ವಾಂತಿ.
ಬನ್ನಿ ಎಲ್ರೂ ಹೋಗೋಣ.